ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸರಣಿಯಲ್ಲಿ lesson based assessment ಅಂದರೆ ಪಠ್ಯ ಆಧಾರಿತ ಮೌಲ್ಯಾಂಕನ ಅಥವಾ ಮೌಲ್ಯಮಾಪನವನ್ನು ಮಾಡಲು ಈಗಾಗಲೇ ಕರ್ನಾಟಕ ಸರ್ಕಾರ ಸೂಚಿಸಿದೆ. ರಾಜ್ಯ ಪಠ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಪಾಠ ಪಾಠಕ್ಕೆ ಸಂಬಂಧಿಸಿದಂತೆ ಪ್ರತಿಯೊಂದು ಪಾಠಕ್ಕೂ ಕೂಡ ಪಠ್ಯ ಆಧಾರಿತವಾಗಿ ಮೌಲ್ಯಮಾಪನವನ್ನು ಮಾಡಬೇಕಾಗಿದೆ. ಅದಕ್ಕೆ ತಕ್ಕಂತೆ ಈ ವಿಡಿಯೋದಲ್ಲಿ ನಮ್ಮ ಭಾಷೆ ಪಾಠಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನು ತಿಳಿಸಲಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ವಿಜಾತಿಯ ಸಂಯುಕ್ತಾಕ್ಷರ ಪದವಿದು. ಇದು ಸ್ಮರಣೆಗೆ ಅಥವಾ ಮತ್ತು ಸುಲಭಕ್ಕೆ ಸಂಬಂಧಪಟ್ಟಿರುವಂಥದ್ದು. ಕತ್ತಲೆ, ಅಪ್ಪ, ಶಸ್ತ್ರ, ಕಣ್ಣಿಗೆ. ಇಲ್ಲಿ ವಿಜಾತಿಯ ಸಂಯುಕ್ತಾಕ್ಷರ ಪದ ಅಂದರೆ ಬೇರೆಂದು ಅಕ್ಷರದ ಒತ್ತಾಕ್ಷರ ಇರುವುದಕ್ಕೆ ನಾವು ಇರುವುದನ್ನು ನಾವು ಗುರುತಿಸಬೇಕು. ಅದು ಕತ್ತಲೆ, ಅಪ್ಪ, ಶಸ್ತ್ರ, ಕಣ್ಣಿಗೆ. ಇಲ್ಲಿ ಕತ್ತಲೆಗೆ ತಾ ತಾವೊತ್ತಿದೆ, ಅಪ್ಪ ಪದದಲ್ಲಿ ಪಾಗೆ ಪಾವೊತ್ತಿದೆ, ಕಣ್ಣಿಗೆ ಪದದಲ್ಲಿ ನಾಗೆ ನಾವೊತ್ತು ಇದೆ. ಹಾಗಾಗಿ ಇಲ್ಲಿ ವಿಜಾತಿ ಸಾಗೆ ತಾವೊತ್ತು ಮತ್ತೆ ರಾವೊತ್ತು, ಬೇರೆ ಅಕ್ಷರದ ಒತ್ತಾಕ್ಷರ ಇರುವುದರಿಂದ ಇದು ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ, ಅವರ್ಗೀಯ ವ್ಯಂಜನವಲ್ಲದ ಅಕ್ಷರ. ಇದು ಕೂಡ ಸ್ಮರಣೆಗೆ ಮತ್ತು ಸುಲಭಕ್ಕೆ ಸಂಬಂಧಪಟ್ಟಿದೆ. ರ, ವ, ಹ, ನ. ಇದರಲ್ಲಿ ಅವರ್ಗೀಯ ವ್ಯಂಜನವಲ್ಲದ ಪ್ರಶ್ನೆಯನ್ನು ಅರ್ಥ ಮಾಡ್ಕೋಬೇಕು. ಅವರ್ಗೀಯ ಅಲ್ಲದ ಅಕ್ಷರ ಅಂತ ಇಲ್ಲಿ ನ, ಡಿ ಆಪ್ಷನ್ ನ ಅನ್ನೋದು ಸರಿಯಾದ ಉತ್ತರ. ಇದು ಅವರ್ಗೀಯ ಅಲ್ಲ, ಇದು ವರ್ಗೀಯ ವ್ಯಂಜನ. ಇನ್ನು ಗುಣಿತಾಕ್ಷರದಿಂದ ಕೂಡಿದ ಅಕ್ಷರ ಸ್ಮರಣೆಗೆ ಸುಲಭ. ಕ, ಅ, ಇ, ಎ. ಇಲ್ಲಿ ಗುಣಿತಾಕ್ಷರದಿಂದ ಕೂಡಿರುವಂಥದ್ದು ಆ ಮತ್ತು ಇ, ಎ ಅನ್ನೋದು ಸ್ವರಗಳು. ಕ ಅನ್ನೋದು ಗುಣಿತಾಕ್ಷರದಿಂದ ಕೂಡಿದ ಅಕ್ಷರ. ಕ ಪ್ಲಸ್ ಆ is equal to ಕ. ಇನ್ನು ನಾಲ್ಕನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳ ಸಂಖ್ಯೆ. ಸ್ಮರಣೆ ಮತ್ತು ಸುಲಭಕ್ಕೆ ಸಂಬಂಧಪಟ್ಟಿರುವಂಥದ್ದು. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಕೇಳಿದ್ದಾರೆ ಈ ಪ್ರಶ್ನೆಯನ್ನು. ಎರಡು, ಐದು, ಆರು, ಏಳು ಅನುನಾಸಿಕ ಅಕ್ಷರಗಳು ಇರುವಂಥದ್ದು. ಅನುನಾಸಿಕ ಅಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳು. ಇಲ್ಲಿ ಸರಿಯಾದ ಉತ್ತರ ಐದು ಎಂಬುದು ಸರಿಯಾದ ಉತ್ತರ. ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಗಳ ಸಂಖ್ಯೆ. ಇದು ಸ್ಮರಣೆ ಮತ್ತು ಸುಲಭಕ್ಕೆ ಸಂಬಂಧಪಟ್ಟಿರುವಂಥದ್ದು. ಅವರ್ಗೀಯ ವ್ಯಂಜನಗಳು ಆರು, ಒಂಬತ್ತು, ಹದಿಮೂರು, ಇಪ್ಪತ್ತೈದು. ಸರಿಯಾದ ಉತ್ತರ ಅವರ್ಗೀಯ ವ್ಯಂಜನಗಳು ಒಂಬತ್ತು, ಬಿ ಆಪ್ಷನ್ ಒಂಬತ್ತು.
ಸಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಯಾದ ಪದವಿದು. ಇದು ಕೂಡ ಸ್ಮರಣೆ ಸುಲಭಕ್ಕೆ ಸಂಬಂಧಪಟ್ಟಿರುವಂಥದ್ದು. ಆಪ್ಷನ್ ಎ ಶಸ್ತ್ರ, ಎಚ್ಚರ, ಅದ್ಭುತ, ಅಕ್ಷರ. ಇಲ್ಲಿ ಸರಿಯಾದ ಉತ್ತರ ಚಾಗೆ ಚಾ ಒತ್ತಿರುವಂಥದ್ದು ಎಚ್ಚರ. ಇದು ಸಜಾತಿ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ. ಇನ್ನು ಏಳನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಾಕ್ಷರಗಳ ಸಂಖ್ಯೆ. ಮಹಾಪ್ರಾಣಾಕ್ಷರಗಳು ಆಪ್ಷನ್ ಎ ಐದು, ಬಿ ಏಳು, ಸಿ ಹದಿಮೂರು, ಡಿ ಹತ್ತು. ಸರಿಯಾದ ಉತ್ತರ ಡಿ ಹತ್ತು ಅನ್ನೋದು ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, ವಿಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಇದು. ಮತ್ತೆ ಮತ್ತೆ ಕೇಳಿದಾರೆ ನೋಡಿ ಸರ್, ವಿಜಾತಿಯ ಅಕ್ಷರಕ್ಕೆ. ಎಚ್ಚರ, ಉಷ್ಣ, ಕಣ್ಣಿಗೆ, ಬಟ್ಟೆ. ವಿಜಾತಿ ಅಂದ್ರೆ ಆ ಅಕ್ಷರದ ಒತ್ತಾಕ್ಷರ ಅಲ್ಲದೆ ಬೇರೊಂದು ಅಕ್ಷರದ ಒತ್ತಾಕ್ಷರ ಕೊಟ್ಟಿರುವಂಥದ್ದು. ಇಲ್ಲಿ ಚಾಗೆ ಚಾ ಒತ್ತು ಇದೆ, ಟಾ ಡಿ ನಲ್ಲಿ ಟಾಗೆ ಟಾ ಒತ್ತು ಇದೆ, ಸಿ ನಲ್ಲಿ ನಾಗೆ ನಾ ಒತ್ತು ಇದೆ. ಇಲ್ಲಿ ಬೇರೊಂದು ಅಕ್ಷರದ ಒತ್ತ ಒತ್ತಾಕ್ಷರ ಬರುವ ಬಂದಿರುವುದು ಉಷ್ಣ, ಶಾಗೆ ನಾ ಒತ್ತು. ಹಾಗಾಗಿ ಬಿ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಅನುಸ್ವಾರ ವಿಸರ್ಗಗಳನ್ನು ಹೀಗೆನ್ನುವರು. ಆಪ್ಷನ್ ಎ ಅನುನಾಸಿಕ, ಬಿ ವ್ಯಂಜನ, ಸಿ ಯೋಗವಾಹ, ಡಿ ಸ್ವರ. ಇಲ್ಲಿ ಸರಿಯಾದ ಉತ್ತರ ಸಿ ಯೋಗವಾಹ. ಪ್ರಶ್ನೆ ಸಂಖ್ಯೆ ಹತ್ತು, ವರ್ಗೀಯ ವ್ಯಂಜನದಲ್ಲಿನ ಪ್ರಥಮ ಹಾಗೂ ತೃತೀಯಾಕ್ಷರಗಳು ಯಾವುದು ಅಂತ ಕೇಳಿದ್ದಾರೆ. ವರ್ಗೀಯ ವ್ಯಂಜನದಲ್ಲಿ ಪ್ರಥಮ ಮತ್ತು ತೃತೀಯ, ಒಂದು ಮತ್ತು ಮೂರನೇ ಅಕ್ಷರಗಳು ವರ್ಗದಲ್ಲಿ ಅಲ್ಪಪ್ರಾಣಾಕ್ಷರ, ಮಹಾಪ್ರಾಣಾಕ್ಷರ, ಅನುನಾಸಿಕ ಅಕ್ಷರ ಅಕ್ಷರಗಳು, ಅವರ್ಗೀಯ ವ್ಯಂಜನಾಕ್ಷರಗಳು. ಸರಿಯಾದ ಉತ್ತರ ಅಲ್ಪ ಪ್ರಾಣಾಕ್ಷರಗಳು, ಆಪ್ಷನ್ ಎ. ಇನ್ನು ಎರಡನೇ ಮುಖ್ಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಕ, ಗ ಅಲ್ಪ ಪ್ರಾಣಾಕ್ಷರಗಳು, ಛ, ಝ ಇವು ಮಹಾಪ್ರಾಣಾಕ್ಷರಗಳು. ವರ್ಗೀಯ ವ್ಯಂಜನಾಕ್ಷರಗಳು ಇಪ್ಪತ್ತೈದು, ವರ್ಗ ಸಾರಿ ಅವರ್ಗೀಯ ವ್ಯಂಜನಾಕ್ಷರಗಳು ಡ್ಯಾಶ್ ಇದು ಒಂಬತ್ತು. ಪ್ರಶ್ನೆ ಸಂಖ್ಯೆ ಹದಿಮೂರು, ಆ, ಇ, ಉ ಅನ್ನೋದು ದೀರ್ಘ ಸ್ವರಗಳಾದರೆ ಅ, ಇ, ಉ ಡ್ಯಾಶ್ ಇದು ಸರಿಯಾದ ಉತ್ತರ ಹ್ರಸ್ವ ಸ್ವರಗಳು. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಸ್ವರಗಳು ಹದಿಮೂರು, ಯೋಗವಾಹಗಳು ಡ್ಯಾಶ್ ಸರಿಯಾದ ಉತ್ತರ ಎರಡು. ದೀರ್ಘ ಸ್ವರಗಳು ಏಳು, ಹ್ರಸ್ವ ಸ್ವರಗಳು ಡ್ಯಾಶ್ ಇದಕ್ಕೆ ಸರಿಯಾದ ಉತ್ತರ ಆರು. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಮುಖ್ಯ ಪ್ರಶ್ನೆ ಮೂರು, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ.
ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ಉತ್ತರ, ಭಾಷೆ ನಮ್ಮ ಸುತ್ತಮುತ್ತಲಿನವರೊಡನೆ ಮಾತನಾಡಲು ಹಾಗೂ ವ್ಯವಹರಿಸಲು ಭಾಷೆ ಒಂದು ಅಮೂಲ್ಯ ಸಾಧನವಾಗಿದೆ. ಪ್ರಶ್ನೆ ಸಂಖ್ಯೆ ಹದಿನೇಳು, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತು ಕೊಡುತ್ತವೆ? ಉತ್ತರ, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಚಲನವಲನಗಳ ವಿಷಯವಾಗಿ ಹಾಗೂ ಆಹಾರದ ವಿಚಾರಗಳ ವಿಚಾರವಾಗಿ ತರಬೇತು ಕೊಡುತ್ತವೆ. ಪ್ರಶ್ನೆ ಸಂಖ್ಯೆ ಹದಿನೆಂಟು, ಮನುಷ್ಯನಿಗೆ ಲೆಕ್ಕ ಬಿಡುವ ಅವಶ್ಯಕತೆ ಯಾವಾಗ ಉಂಟಾಯಿತು? ಉತ್ತರ, ಹಳೆ ಶಿಲಾಯುಗದ ಸಾರಿ ನವಶಿಲಾಯುಗದ ಮನುಷ್ಯ ಸಂಚಾರಿ ಜೀವನವನ್ನು ತ್ಯಜಿಸಿ ಒಂದೆಡೆ ಬೀಡು ಬಿಟ್ಟು ಆಸ್ತಿ, ಮನೆ ಮೊದಲಾದ ಭಾವನೆಗಳನ್ನು ಎಂದು ಮೊದಲು ಮಾಡಿದನೋ ಆವಾಗ ಆತನಿಗೆ ಲೆಕ್ಕ ಬಿಡುವ ಅವಶ್ಯಕತೆ ಉಂಟಾಯಿತು. ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಯಾರು? ಉತ್ತರ, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ನಯಸೇನ. ಕನ್ನಡಕ್ಕೆ ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು? ಉತ್ತರ, ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಮೊಹಮ್ಮದೀಯರ ಕಾಲದಲ್ಲಿ ಬಂದವು. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು, ಒಂದು ಭಾಷೆ ಸತ್ವಪೂರ್ಣವಾಗಿರಬೇಕಾದರೆ ಅದನ್ನಾಡುವ ಜನ ಹೇಗಿರಬೇಕು? ಉತ್ತರ, ಒಂದು ಭಾಷೆ ಸತ್ವಪೂರ್ಣವಾಗಿರಬೇಕಾದ್ರೆ ಅದನ್ನಾಡುವ ಜನ ಅಭಿಮಾನದವರು, ಬುದ್ಧಿಶಾಲಿಗಳು ಹಾಗೂ ಪ್ರಯೋಗಶೀಲರು ಆಗಿರಬೇಕು. ಧನ್ಯವಾದಗಳು. ನಮಸ್ಕಾರ.